ಒಂದು ನಿಮಿಷ ಹೇಳ್ಬಿಡ್ತೀನಿ.
ಆಚರಣೆ ನಿಮ್ಗೆಲ್ಲ ಗೊತ್ತಿದೆ, ಹೇಗೆ ಸಹಸ್ರ ಚಂದ್ರ ದರ್ಶನ ನಡೆಯುತ್ತೋ ಹಾಗೆ ಇಲ್ಲಿ ಸಹಸ್ರ ಗ್ರಾಹಕ ಚಂದ್ರ ದರ್ಶನ ನಡೀತಿದೆ. ನೀವೆಲ್ಲರೂ ಕೂಡ ಅದರ ಭಾಗಿಗಳು.
ಸ್ಪ್ಲಿಟ್ ಆಗಿ ನಾವು ಮುಂದೆ ಹೋಗ್ತೇವೆ. ಅಲ್ಲೇ ಇರಿ. ನಮ್ಮ ಮಧ್ಯಕ್ಕೆ ಜಾಗ ಬಿಡಿ, ಮಧ್ಯಕ್ಕೆ ಜಾಗ ಬಿಡಿ, ನಾವು ಮುಂದೆ ಹೋಗ್ತೇವೆ. ಮಧ್ಯದಲ್ಲಿ ಜಾಗ ಬಿಡಿ ಸರ್. ಎಲ್ಲ ವಸ್ತುಗಳನ್ನ ನೀವು ವಿಡಿಯೋ ಮಾಡಬೇಕು, ವಸ್ತುಗಳನ್ನ ಎಲ್ಲ.
ಸಹಸ್ರ ಗ್ರಾಹಕ ಚಂದ್ರೋತ್ಸವವನ್ನ ಇಲ್ಲಿ ಸಂಭ್ರಮಿಸ್ತಾ ಇದ್ದೀವಿ.
ಇದು ಹೂ ಹಾಕ್ಬೇಕು ಸರ್. ಹೂವಿನ ಹರಿವಾಣ ಕೊಡಿ. ಹೂ ಹೂ ಮಂಜುಳಾ.
ಅದನ್ನು ಹಾಕಿ. ಅದನ್ನು ಆಮೇಲೆ ಹಾಕಿ. ಎಲ್ಲರೂ ಈ ಕಡೆ ಬನ್ನಿ.
ಆರಂಭಿಸೋದಕ್ಕಿದ್ದೇವೆ. ದಯವಿಟ್ಟು ಸಾಧ್ಯವಾದಷ್ಟು ಎಲ್ಲರೂ ಕೂಡ ಕೂತು ನನ್ನ ಜೊತೆ ಈ ಶಾಂತಿ ಮಂತ್ರವನ್ನ, ಆ ಕಲ್ಪವೃಕ್ಷದ ಹೂವನ್ನ ಅರಳಿಸ್ತಾ ಇದ್ದಾರೆ. ಜೊತೆಗೆ ನಮ್ಮ ಗ್ರಾಹಕ ಸಹಸ್ರ ಚಂದ್ರ ದರ್ಶನದ ಇನ್ನೊಂದು ವಿಶೇಷ ಅಂದ್ರೆ ನಮ್ಮ ಗ್ರಾಹಕರೇ ಗ್ರಾಹಕ ಚಂದ್ರರು. ಚಂದ್ರ ಅಂದ್ರೆ ನಮ್ಗೆ ತಂಪನ್ನ ನೀಡುವವನು. ಆ ರೀತಿ ನಿಮ್ಮ ಈ ಸಹಕಾರದ ಮೂಲಕ ನಮ್ಮ ಈ 81 ವರ್ಷಗಳ ಪ್ರಯಾಣಕ್ಕೆ ನಿಮ್ಮ ಬೆಂಬಲದ ತಂಪನ್ನ ನೀಡಿ ಇನ್ನಷ್ಟು ವೃದ್ಧಿ ಆಗೋದಕ್ಕೆ, ಮತ್ತಷ್ಟು ಬೆಂಬಲವನ್ನ ನೀಡೋದಕ್ಕೆ ನೀವಿಲ್ಲಿ ಬಂದಿದ್ದೀರಾ. Every jewel tells a story. Today we begin a new chapter as Shri Ramesh Arvind unveils a special ring that is also a watch. This is a new offering from Muliya Gold and Diamonds, a watch that you can wear as a ring made using pure gold.
A stunningly crafted gold chain that reflects timeless elegance and refined beauty. A beautifully designed long chain that carries the heritage of craftsmanship and the form of generations. A choker that suits the neck, elegant for young women. I would like to hear a huge round of applause from the audience.
81 ಸಂಸ್ಥೆಗಳಲ್ಲಿ ಪಾಸಿಟಿವ್ ಬೇರಿಲ್ಲಿ ಧನಾತ್ಮಕ ಇವತ್ತಿನಿಂದ ಇವತ್ತು ಈ ಸಹಸ್ರ ಗ್ರಾಹಕ ಸಂದರ್ಶನ ಕಾರ್ಯಕ್ರಮ, ನಾಳೆಯಿಂದ 40 ದಿವಸಗಳ ಕಾಲ ವಜ್ರ ರತ್ನೋತ್ಸವ ಅಂತೇಳಿ ವಿವಿಧ ಗ್ರಾಹಕರಿಗೆ ವಿವಿಧ ವಿಶೇಷತೆಗಳೊಂದಿಗೆ ವಜ್ರ ರತ್ನೋತ್ಸವವನ್ನು ಹಾಗೂ ವಿವಿಧ ಪ್ರಾಡಕ್ಟ್ಗಳನ್ನು ಪರಿಚಯಿಸುವಂತಹ ಒಂದು ಅಪರೂಪವಾದಂತಹ ಹಾಗೂ ಮಾರಾಟ ಮತ್ತು ಪ್ರದರ್ಶನ ಮತ್ತು ಮಾರಾಟ ಸೇವೆಯ ಎಕ್ಸಿಬಿಷನ್ ಕಮ್ ಸೇಲ್ ಕಾರ್ಯಕ್ರಮ 40 ದಿವಸಗಳ ಕಾಲ ನಡೀಲಿಕ್ಕಿದೆ. ಅದಕ್ಕೂ ಕೂಡ ಗ್ರಾಹಕರು ಉತ್ತಮ ರೀತಿಯಲ್ಲಿ ಸ್ಪಂದನೆ ನೀಡಿ ನಮ್ಮನ್ನು ಪ್ರೋತ್ಸಾಹಿಸಬೇಕು, ಬೆಳೆಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಅಲ್ಲ, ಬಹಳ ಸ್ವಾರಸ್ಯಕರವಾದ ಈವೆಂಟ್ ಇದು. ಅದು ಒಂದು ವಿಷಯವನ್ನ ಮಾಡ್ತೀವಿ, ಬೇರೆ ವಿಷಯ. ಅದು ಹೇಗ್ ಮಾಡ್ತೀವಿ, ಯಾವ ರೀತಿ ಮಾಡ್ತೀವಿ ಅಂತ ಅನ್ನೋದಿದೆಯಲ್ಲ, ನೀವು ಒಳಗೆ ಎಂಟ್ರಿ ಮಾಡಿದ್ದಾನೆ ಆ ಕಾನ್ಸೆಪ್ಟ್ ಎಷ್ಟು ಚೆನ್ನಾಗಿದೆ. ಆ ಸುವಸ್ತುಗಳು ಅಂತ ಏನೇನು ಒಳ್ಳೆ ವಸ್ತುಗಳಿದೆಯೋ ಅದನ್ನೆಲ್ಲ ಒಳಗೆ ತಂದು ಆ ಇನಾಗ್ರೇಟ್ ಮಾಡಿದ ರೀತಿನೇ ಇಷ್ಟ ಆಯ್ತು. 81 ವರ್ಷಗಳ ಇತಿಹಾಸ ಇರುವಂತ ಬ್ರ್ಯಾಂಡ್ ಇದು. ಅದೇ ಪ್ರೂಫ್ ರೀ. ಅದಕ್ಕಿಂತ ಗುಣಮಟ್ಟಕ್ಕೆ ಬೇರೆ ಏನು ಪ್ರೂಫ್ ಬೇಕು? 81 ವರ್ಷಗಳು ಒಂದು ಬ್ರ್ಯಾಂಡ್ ಉಳಿಯುತ್ತೆ ಅಂದ್ರೆ ಅದೇ ಆ ಗುಣಮಟ್ಟದ ಬಗ್ಗೆ ಮಾತಾಡುತ್ತೆ. ಇವತ್ತು 1000 ಗ್ರಾಹಕರನ್ನ ಒಂದೇ ಜಾಗದಲ್ಲಿ ಒಂದೇ ದಿನ ಕರೆದು ಒಂದು ರೆಕಾರ್ಡ್ ಮಾಡ್ತೀರ ನೀವು. ಎನಿ ಬಿಸ್ನೆಸ್, ಗೋಲ್ಡ್ ಬಿಸ್ನೆಸ್ ಅಂತಲ್ಲ, ನಿಮ್ಮ ಬಿಸ್ನೆಸ್ ಇರ್ಬೋದು, ನನ್ನ ಬಿಸ್ನೆಸ್ ಇರ್ಬೋದು. ಬಿಸ್ನೆಸ್ ಅಂದ್ರೆ ಏನು? ಗ್ರಾಹಕರನ್ನ ಪಡೆದು
ಅಂದ್ರೆ ಏನ್ ಮಾಡ್ತೀವಿ ಅನ್ನೋದು ಒಂದ್ರಿ, ಅದನ್ನ ಹೇಗ್ ಮಾಡ್ತೀವಿ ಅಂತದೆಯಲ್ಲ, that is important. ಇವತ್ತು ನೋಡಿ, ಆ ಕಲ್ಪವೃಕ್ಷದ ಹೂವನ್ನ ತಂದು ಅದನ್ನ ಇಲ್ಲಿ ಇನಾಗ್ರೇಟ್ ಮಾಡ್ತಿದ್ದಲ್ಲ, ನೀವೆಲ್ಲ ಇಲ್ಲಿ ನೋಡ್ತಾ ಇದ್ರಿ. ಅಲ್ಲಿ ಏನಾಗ್ತಿತ್ತು ಅಂದ್ರೆ ಗ್ರಾಹಕರ ಮೇಲೆ ಪುಷ್ಪಾರ್ಚನೆ ಆಗ್ತಾ ಇತ್ತು, ಗ್ರಾಹಕರ ಮೇಲೆ ಅಲ್ಲಿ ಹೂ ಮಳೆ ಸುರಿತಾ ಇದ್ರು. That is the quality of a good brand. ನನಗೆ ಮುಳಿಯ ಅಂಬಾಸಿಡರ್ ಆಗಕ್ಕೆ ಮುಖ್ಯವಾದ ಕಾರಣ ಏನು ಅಂದ್ರೆ, ಅವರ್ ಫಿಲಾಸಫಿ is matched. ನಾನು ಯಾವಾಗ ನನಗೆ ಯಾರೋ ಆಟೋಗ್ರಾಫ್ ಬರೀರಿ ಅಂದ್ರೆ ಜೊತೆಗೆ ಏನಾದ್ರು ಬರ್ಕೊಡಿ ಅಂತಾರಲ್ಲ, ಯಾವ್ದೋ ಒಂದು ಸೆಂಟೆನ್ಸ್ ಬರಿತೀವಿ. I always write, "Do something great." ಅಥವಾ ಇನ್ನೊಂದೇನ್ ಬರೀತಿದೆ ಅಂದ್ರೆ, ಖುಷಿ ಖುಷಿಯಾಗಿರಪ್ಪ ಸದಾ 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 ಅಂತ ಬರೀತಾ ಇದ್ದೆ. ಇವರು ಸ್ಲೋಗನ್ನೇ ಸದಾ ಸಂತೋಷಕ್ಕಾಗಿ ಬನ್ನಿ ಮುಳಿಯಕ್ಕೆ ಅಂತ. So the philosophy is matched. ಹಾಗಾಗಿ I love to collaborate with them. ಬರಲ್ಲ ಬರಲ್ಲ ಬರಲ್ಲ.